ಹಿರಣ್ಯಾಕ್ಷ ಸತ್ತ. ಹಿರಣ್ಯಾಕ್ಷ ಸತ್ತ ಕೂಡಲೇ ಅವನ ಅಣ್ಣ ಹಿರಣ್ಯಕಶಿಪು ಸಿಟ್ಟಿಗೆದ್ದ, ಬಿಡುವುದಿಲ್ಲ, ನನ್ನ ತಮ್ಮನನ್ನು ಕೊಂದವನನ್ನು ಬಿಡೋಲ್ಲ ಅಂತ ಹೇಳಿ ನರಪಂಚಾನನಾದ, ನರಸಿಂಹ ರೂಪ ಧಾರಣೆ ಮಾಡಿದ. ಹಿರಣ್ಯಾಕ್ಷನನ್ನ ಕೊಂದ. ವರಾಹನ ಮೇಲೆ ದ್ವೇಷ ತೀರಿಸಬೇಕು ಅಂತ ಹಗೆ ಸಾಧನೆ ಮಾಡಿ ಹಿರಣ್ಯಕಶಿಪು ಎಲ್ಲ ದೇವತೆಗಳನ್ನು ಸದೆಬಡಿದು ತಾನು ಯಾರಿಂದಲೂ ಸಾವಿಲ್ಲದವನಾಗಬೇಕು, ಹಗಲೂ ಇಲ್ಲ ರಾತ್ರಿಯೂ ಇಲ್ಲ, ಹೊರಗೂ ಇಲ್ಲ ಒಳಗೂ ಇಲ್ಲ, ಮೇಲೂ ಇಲ್ಲ ಕೆಳಗೂ ಇಲ್ಲ, ಎಲ್ಲಿಯೂ ಸಾಯಬಾರದು ಅಂತ ಹೇಳಿ ವರ ತಗೊಂಡು ಎಲ್ಲ ದೇವತೆಗಳನ್ನು ಹಿಂಸೆ ಮಾಡಿ ತಾನು ದಿಗ್ವಿಜಯ ಮಾಡಿದ. ದಿಗ್ವಿಜಯ ಮಾಡಿದ ಬಂದ ಅವನ ಮಗ, ಅವನು ದಿಗ್ವಿಜಯಕ್ಕೆ ಹೋದಾಗ ಅವನ ತಾಯಿ, ಅವನ ಹೆಂಡತಿ ಗರ್ಭಿಣಿ, ಗರ್ಭಿಣಿಯಾದಂಥ ಪತ್ನಿಯನ್ನ ಮನೆಯಲ್ಲಿ ಬಿಟ್ಟು ಇವನು ಹೊರಟು ಹೋಗಿದ್ದ. ಇದೇ ಅವಸರ ಅಂತ ಹೇಳಿಕೊಂಡು ದೇವತೆಗಳು ಅವನ ಪತ್ನಿಯನ್ನು ಅಪಹಾರ ಮಾಡಿದರು. ಪತ್ನಿಯನ್ನು ಅಪಹಾರ ಮಾಡಿದಾಗ ನಾರದರು, ಅಪ್ಪ ಇವಳೇನು ಮಾಡಿದ್ದಾಳೆ, ಇವನ ಗಂಡ ತಪ್ಪು ಮಾಡಿದ್ದಕ್ಕೆ ಇವಳಿಗೆ ಯಾಕೆ ಶಿಕ್ಷೆ ಕೊಡ್ತೀರಿ, ಇವಳನ್ನು ಅಪಹಾರ ಮಾಡಿಬಿಟ್ರಿ, ಇವಳು ನಾನು ಸಾಕ್ತೀನಿ ಅಂತ ಕರ್ಕೊಂಡೋಗಿ ತನ್ನ ಆಶ್ರಮದಲ್ಲಿ ಸಾಕಿದರು. ತನ್ನ ಆಶ್ರಮದಲ್ಲಿ ಸಾಕಿದ್ಯಾಕೆ? ಅವರಿಗೊಂದು ಕೆಲಸ ಇದೆ, ಒಳಗಿಂದ ಹುಡುಗನನ್ನು ಟ್ರೈನಿಂಗ್ ಮಾಡಬೇಕು ಅವರಿಗೆ. ಅವಳಿಗೆ ಕೂತ್ಕೊಂಡು ಗರ್ಭದಲ್ಲಿ ಮಗು ಬೆಳೀತಾ ಇದ್ದ ಹಾಗೆ ಇವರು ಭಗವದ್ಭಕ್ತಿ ಕಥೆಗಳನ್ನು ಹೇಳಲಿಕ್ಕತ್ತಿದ್ರು. ಅದನ್ನು ಅವಳು ಕೇಳಿ ಮರೆತಲು, ಒಳಗಿದ್ದವ ನೆನಪಿಟ್ಟುಕೊಂಡ. ಗರ್ಭದಲ್ಲಿ ಮಗು ಬೆಳೆದಾಗ ತಾಯಿಗೆ ಯಾವ ರೀತಿಯ ಸಂಸ್ಕಾರವನ್ನು ನಾವು ಕೊಡ್ತೇವೆ, ಅದು ಜೀನ್ಸ್ನಲ್ಲಿ ಗಾಢವಾಗಿ ಆ ಮಗುವಿನಲ್ಲಿ ಬೆಳೆಯುತ್ತೆ ಅನ್ನುವಂಥದ್ದನ್ನು ಇವತ್ತು ಏನು ವಿಜ್ಞಾನಿಗಳು ಹೇಳ್ತಾರೆ. ಅದಕ್ಕೆ ಮೊದಲನೇ ದೃಷ್ಟಾಂತ ಪ್ರಹ್ಲಾದ. ಅವನು ಹೇಳ್ತಾನೆ, ನಿನಗೆ ಹೇಗಯ್ಯ ಇದೆಲ್ಲ ಗೊತ್ತಾಯಿತು ಅಂದರೆ, ಮುಂದೆ ಅವನು ಶಾಲೆಗೆ ಹಾಕ್ತಾನೆ. ಷಂಡ ಮತ್ತು ಮರ್ಕ ಅಂತ ಇಬ್ಬರು ಆಚಾರ್ಯರುಗಳು ಅವರಿಗೆ ಗುರುಗಳಾಗಿ ಬರ್ತಾರೆ. ಆ ಗುರುಗಳ ಹತ್ರ ಪಾಠ ಕೇಳುವಾಗ ಅವನನ್ನು ತಹ ಹಾಕ್ತಾನೆ, ದೇವರ ವಿಷಯ ಶಾಲೆಯಲ್ಲಿ ಪಾಠ ಹೇಳತಕ್ಕದ್ದಲ್ಲ, ಎಜುಕೇಶನ್ ಮಸ್ಟ್ ಬಿ ಸೆಕ್ಯುಲರ್, ದೇವರ ವಿಷಯ ಬರಬಾರದು, ಧರ್ಮದ ವಿಷಯ ಬರಬಾರದು, ಸೆಕ್ಯುಲರ್ ಎಜುಕೇಶನ್ ಕೊಡಬೇಕು ಅಂತ ಹಿರಣ್ಯಕಶಿಪು ಮಾಡಿದ್ದ. ಆಮೇಲೆ ನಾವು ಮಾಡ್ತಾ ಇದ್ದೇವೆ ಈಗ, ಸೆಕ್ಯುಲರ್ ಎಜುಕೇಶನ್ ಕೊಡಬೇಕು ಮಕ್ಕಳಿಗೆ, ದೇವರು ಮತ್ತು ಧರ್ಮ ಎರಡು ವಿಷಯ ಕ್ಲಾಸ್ನಲ್ಲಿ ಶಬ್ದ ಎತ್ತಬಾರದು ಅಂತ ತಹ ಮಾಡಿದ ಅಂತ ಹೇಳ್ತಾರೆ. ಇವರು ಆಯಿತು, ಇವರು ಸಂಬಳಕ್ಕೆ ಪಾಠ ಹೇಳೋರು ಸರಿ, ಅವನು ದೇವರು ಶಬ್ದ ತೆಗಿಲಿಲ್ಲ ಅಲ್ಲಿ. ಈ ಹುಡುಗ ಕ್ಲಾಸ್ ಮುಗಿದ ಮೇಲೆ ಮಕ್ಕಳನ್ನು ಕೂಡಿಸ್ಕೊಂಡು ಭಜನೆ ಮಾಡು, ದೇವರು ಭಜನೆ ಮಾಡಿ ಶುರು ಮಾಡ್ದ. ಎಲ್ಲ ಇದು ಹೇಗಪ್ಪ, ಶಾಲೆಯಲ್ಲಿ ದೇವ್ರ ವಿಷಯ ಹೇಳೋಲ್ಲ, ಮನೆಯಲ್ಲಿ ದೇವ್ರ ವಿಷಯ ಹೇಳೋದಿಲ್ಲ, ನಿನಗೆ ಎಲ್ಲಿಂದ ಬಂತು ಅಂದರೆ, ಅದು ನಮ್ಮ ನಾರದರು ನಮ್ಮ ತಾಯಿಗೆ ಹೇಳಿದರು, ಅವಳು ಮರೆತು ಬಿಟ್ಲು, ನಾನು ನೆನಪಿಟ್ಕೊಂಡೆ ಅಂತಾನೆ. ಗುರುಕುಲದಲ್ಲಿ ಹೇಳ್ತಾನೆ, ನಾನು ನೆನಪಿಟ್ಟುಕೊಂಡೆ. ತಚ್ಚ ಅದ್ಯಾಪಿ ನಜಹಾತಿ ಮಾಂ, ಈ ಕ್ಷಣಕ್ಕೂ ಆ ಗರ್ಭದಲ್ಲಿ ಕೆಡಿರ್ತಕ್ಕಂಥ ಮಾತನ್ನು ಮರೆಯುವುದು ನನಗೆ ಆಗ್ತಾ ಇಲ್ಲ ಅಂತ ಹೇಳ್ತಾನೆ ಪ್ರಹ್ಲಾದ.
ಸರಿ, ಬಂದ ಅವನು ಪರೀಕ್ಷೆಗೆ ಅಂತ ಏನು ಕಲ್ತಿದ್ದಿ ಹೇಳು ಅಂತಂದಾಗ ಅವನು ನವವಿಧ ಭಕ್ತಿಯನ್ನು ಮಾಡಿದರೆ ಭಗವಂತ ಒಲಿತಾನೆ ಅಂತ ಶ್ಲೋಕ ಹೇಳಿಬಿಟ್ಟ. ಸ್ಮರಣಂ ಕೀರ್ತನಂ ವಿಷ್ಣು ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಏವಂ ನವವಿಧ ಭಕ್ತಿ. ಭಗವಂತನನ್ನ ನವವಿಧ ಭಕ್ತಿಯಿಂದ ಒಲಿಸಿಕೊಂಡ್ರೆ ನಮ್ಮ ಜೀವ ಸಾಧನೆ ಸಾಕ್ಷಾತ್ಕಾರ ಉದ್ಧಾರ ಆಗತ್ತೆ ಅಂತ ಹೇಳಿಬಿಡ್ತಾನೆ. ಷಂಡಾಮರ್ಕರು ಕರೆದು ಕೇಳ್ತಾನೆ ಇವ, ಏನ್ರಿ ನಿಮ್ಮ ಹತ್ರ ಏನು ಭಗವಂತನ ವಿಷಯ ದೇವರ ವಿಷಯ ಶಾಲೆಯಲ್ಲಿ ಹೇಳಬಾರದು ಅಂತ ಹೇಳಿದರೆ ನೀವು ಏನು ಪಾಠ ಹೇಳಿದ್ದು ಅಂತ. ನಮತ್ ಪ್ರಣೀತಂ ನಬರ ಪ್ರಣೀತಂ, ನಾನು ಹೇಳಿಲ್ಲ, ನಮ್ಮ ಶಾಲೆಯಲ್ಲಿ ಯಾವ ಉಪಾಧ್ಯಾಯರು ಹೇಳಿಲ್ಲ ಈ ವಿಷಯ, ಯಾಕೆಂದ್ರೆ ಅವ್ರು ಸಂಬಳ ಕಟ್ಟಾಗಿದೆ ಅವ್ರಿಗೆ ಪಾಪ. ನಮತ್ ಪ್ರಣೀತಂ ನಪರ ನಾವು ಯಾರೂ ಹೇಳಿಲ್ಲ, ಒಬ್ಬನೇ ಒಬ್ಬ ಉಪಾಧ್ಯಾಯ ಬಾಯಿ ತಪ್ಪಿ ಕೂಡ ದೇವರ ಹೆಸರು ಹೇಳಲಿಲ್ಲ. ಅವನು ಹ್ಯಾಕೆ ಕಲ್ತುಕೊಂಡೋ ಗೊತ್ತಿಲ್ಲ, ಅವನದೇ ದುರ್ಬುದ್ಧಿ ಅದು, ನಮ್ದಲ್ಲ ಅಂತ. ಸರಿ, ಇಷ್ಟಾದ ತಕ್ಷಣ ಆಯ್ತಲ್ಲ ಅವನ ಬಹುಲವಾದ ಪರೀಕ್ಷೆ. ಆಮೇಲೆ ಎಲ್ಲಿದ್ದಾನೆ ನಿನ್ನ ದೇವರು? ಎಲ್ಲಿ ಬೇಕಾದರೂ ಇದ್ದಾನೆ. ಆಮೇಲೆ ಅವನನ್ನು ಕಂಬವನ್ನು ಒಡೆದು ನರಸಿಂಹನಾಗಿ ಬಂದ. ನರ ಪಂಚಾನನ, ಪಂಚಾನನ ಅಂದರೆ ಸಿಂಹ, ಪಂಚ ಆನನ ವಿಸ್ತೃತವಾದ, ಪಂಚ ಅಂದರೆ ಅಗಲವಾದ, ಆನನ ಮೊರೆ ಉಳ್ಳದ್ದು, ಅಗಲವಾದ ಮೊರೆ ಉಳ್ಳದ್ದು ಅಂದರೆ ಅದಕ್ಕೆ ಕೇಸರ ಸೇರಿ ಸಿಂಹದ ಮುಖ ಅಗಲವಾಗಿರುತ್ತಲ್ಲ, ಹಾಗಾಗಿ ಸಿಂಹಕ್ಕೆ ಪಂಚಾನನ ಅಂತ ಹೆಸರು. ಐದು ಮೊರೆ ಅಲ್ಲ, ಅಗಲವಾದ ಮೊರೆ, ಪಚಿ ವಿಸ್ತಾರೆ. ಭಗವಂತ ನರಸಿಂಹ ರೂಪನಾಗಿ ಬಂದ. ಅವನು ನರ, ಅವನು ಪಂಚಾನನ. ನರ ಯಾಕೆಂದರೆ ನರೋ ಅನಾಶಾತ್ ಪ್ರಕೀರ್ತಿತಃ ನರೀಯತೆ, ಯಾರಿಗೆ ನಾಶವಿಲ್ಲವೋ ಅವನು ನರ. ಅದರಿಂದ ಭಗವಂತ ದೇಹದಿಂದ ಕೂಡ ನಾಶವಿಲ್ಲದವ. ನಮಗೆ ದೇಹದಿಂದ ನಾಶ ಇದೆ, ಸ್ವರೂಪದಿಂದ ನಾಶ ಇಲ್ಲದಿದ್ದರು ಅವನು ನರ. ಅವನು ಪಂಚಾನನ, ಬಹಳ ಒಳ್ಳೆಯ ಶಬ್ದ ಇದು. ಪಂಚ ಅನ, ಅನ ಅಂದರೆ ಪ್ರಾಣ, ಪಂಚವಿಧವಾದ ಪ್ರಾಣರೇ ಪಂಚಾನರು. ಅಂದರೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಇವರೆಲ್ಲದಲ್ಲಿಯೂ ಇರೋದು ಅನ. ಪ್ರಾಣದಲ್ಲಿ ಪ್ರಾ ತೆಗೆದ್ರೆ ಅನ, ಅಪಾನದಲ್ಲಿ ಅಪ ತೆಗೆದ್ರೆ ಅನ, ವ್ಯಾನದಲ್ಲಿ ವಿ ತೆಗೆದ್ರೆ ಅನ, ಉದಾನದಲ್ಲಿ ಉತ್ತು ತೆಗೆದ್ರೆ ಅನ, ಸಮಾನದಲ್ಲಿ ಸಮ್ಮು ತೆಗೆದ್ರೆ ಉಳಿಯೋದು ಅನ. ಹೀಗೆ ಈ ಎಲ್ಲದಲ್ಲಿಯೂ ಕಾಮನ್ ಆಗಿರತಕ್ಕಂತಹದ್ದು ಪಂಚ ಅನಗಳು, ಪ್ರಾಣನ ಪಂಚರೂಪಗಳು. ಆ ಪಂಚ ಅನಗಳನ್ನು ನಯತಿ ನಿಯಂತ್ರಿಸುವವನು ಪಂಚಾನನ. ಹೀಗೆ ಪ್ರಾಣ ನಿಯಾಮಕನಾದಂಥ ಭಗವಂತ, ಪಂಚರೂಪನಾಗಿ ಪಂಚಪ್ರಾಣ ನಿಯಾಮಕನಾದ ಭಗವಂತ ಅವನು ನರಪಂಚಾನನಾದ.